ಒಬ್ಬರದ ಮಾಡೋದಿಲ್ಲ. ಆ ಥರ ದುಡಿಮೆ ಅವ್ರು ಮಾಡ್ಬೇಕು,
ದುಡ್ಕೋಬೇಕು ಅಜ್ಜಗ.
ನಂಬಿಕೆ ನಂಬಿಕೆ
ಒಮ್ಮೆ ಬಂದು ಮತ್ತೆ ಬಿಟ್ಟು ಬಿಟ್ರೆ ನಂಬಬೇಕು.
ನಂಬೇಕ. ಕೊಡು ಪ್ರಸಾದ.
ಕೊಡಿ, ತಗೋ, ಕೊಡ್ತಾರ ತಗೋ ತಮ್ಮ. ಕೇಳ್ರಿ ಅಜ್ಜ, ಮುಂದೆ ಹೇಳ್ರಿ ಅಜ್ಜ.
ಗಮನ. ಈ ಹುಬ್ಬಳ್ಳಿಯಾರು ಒಬ್ಬಾಕಿ ಮುಸ್ಲಿಮ್ಸು, ಒಬ್ಬರು ಹಿಂದೂ ಮಂದಿ
ಹ್ಞೂ ರೀ. ಹ್ಞೂ ರೀ.
ಬಂದಾರಲ್ಲ.
ಬಂದಾರ ಅಜ್ಜ.
ಈಕಿ ಗಂಡಗ
ಹ್ಞೂ ರೀ.
ಮದುವೆ ಹೆಂಡತಿ ಬಿಟ್ಟು
ಹ್ಞೂ ರೀ.
ಮತ್ತೊಬ್ಬಕಿನ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ರೀ.
ಬನ್ನಿ, ನನ್ನ ಕೊಡ್ತೀವಿ.
ಹುಡುಕ್ಬೇಕಲ್ಲ ಅಲ್ಲಿ.
ಅಲ್ಲೇ
ಹ್ಞೂ.
ಸೊನೆದಾಗ ಅದಾರಪ್ಪ, ಏನು ದೂರ ಇಲ್ಲ.
ಕೇಳ್ತೀನಿ ಹೇಳ್ರಿ.
ಆ ಥರ ಆಕಿ ಇಕ್ಕಟ್ಟು ಲಗ್ನ ಆದಾಕಿ ಆ ಥರ ಮಾಟ ಮಾಡ್ಸ್ಯಾಳವ ನಿನ್ನ ಗಂಡಗ.
ತಂಗಿಯಮ್ಮ,
ಮದುವೆ ಹೆಂಡತಿ ಮಕ್ಕಳು, ಮದುವೆ ಹೆಂಡತಿ ಮನಿ ಎಲ್ಲದು ಮರುವಂಗ ಮಾಡ್ಸ್ಯಾಳ.
ಹ್ಞೂ. ಹ್ಞೂ.
ಇದಕ್ಕೆ ಬೇರೆ ಅಜ್ಜ.
ನೀನು ಆ ಮನೆಗೆ ಮಾಡಿಸ್ಕೋಬೇಕು. ಅಜ್ಜಿ ಏನು ಮಾಡಿ ಕೊಡ್ತಾನೆ ಅದನ್ನು ಮಾಡಿಸ್ಕೋಬೇಕು.
ಹ್ಞೂ.
ಮಾಡಿಸ್ಕೊಂತಾರೆ.
5 ಅಮಾಸಿ ನಾನು ದರ್ಗಾ ಹತ್ಬೇಕು, ಆ ಮನೆಗೆ ಕಟ್ಬಂದ್ ಮಾಡ್ಕೋಬೇಕು.
ಹ್ಞೂ. ಹ್ಞೂ.
ಅದನ್ನು ಇಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ತೀವೋ ಮತ್ತು ಈ ಅಜ್ಜನ್ನ ನಾವು ಕರ್ಕೊಂಡು ಹೋಗ್ತೀವೋ ಅಂದ್ರೆ ಕರ್ಸ.
ಹ್ಞೂ.
ನಂಬ್ತಾರೆ ಅಲ್ರಿ.
ಹೆಂಗೆ ಮಾಡ್ತೀರಿ? ಅಲ್ಲಿ ನಿಮ್ಮೂರು ಕರ್ಕೊಂಡು ಹೋಕ್ಕಿರೇನ್ರಿ ಅದ್ರಾಗ?
ಹುಬ್ಳಿ ಕರ್ಕೊಂಡು ಹೋಗ್ತೀರೇನ್ರಿ?
5 ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
ಹೆಬ್ಬಳ್ಳಿ ಒಳಗೆ ಐತಲ್ಲ, ಅಲ್ಲಿ ಹೋದ್ರೆ ನಡೀತೈತಿ ರೀ?
ಎರಡದು ಹೆಬ್ಬಳ್ಳಿ
ಎರಡು ಅದಾವ್ರಿ ಅಲ್ಲಿ.
ಇಲ್ಲೇ ಐತ್ರಿ ಹೊಳೆಯಲ್ರ ಹತ್ರ ಹೆಬ್ಬಳ್ಳಿ.
ಒಂದು ನಮ್ಮ
ನನ್ನ ದರ್ಗಾ
ಅಲ್ಲೇ.
ಜುಮ್ಮು ಮಸ್ತಿ
ಜುಮ್ಮಾ ಮಸೀದಿ ನಡು ಊರಾಗ ಅದೀನಿ ನಾನು,
ಹ್ಞೂ.
ಮೇನ್ ಸ್ಥಾನ.
ಅಲ್ಲಿ ಬರ್ಬೇಕು.
ಧಾರವಾಡ ಹತ್ರ ಹೆಬ್ಬಳ್ಳಿ ಐತಲ್ರಿ, ಅಲ್ಲಿ ಬ್ಯಾಡ.
ಏ, ಆ ಹೆಬ್ಬಳ್ಳಿ ಅಲ್ಲ,
ಅಲ್ಲಿ.
ಹೆಬ್ಬಳ್ಳಿ ಅಲ್ರಿ.
ಇಲ್ಲಿ ಹೊಳೆಯಲ್ರ ಹತ್ರ ಹೆಬ್ಬಳ್ಳಿ ಐತಿ, ಅದು ಹೆಬ್ಬಾಳ.
ಹ್ಞೂ. ಹ್ಞೂ.
ಅದನ್ನ ಇಕ್ಕಟ್ಟು ಹೇಳ್ತಾರವ,
ಈಗ ಕೇಳ್ರಿ ಅಜ್ಜ.
ಹ್ಞೂ ರೀ.
ನೀನು ಮಾಡ್ಕೊಳ್ಳೋದು ಬಿಡುದು ನಡ್ಕೊಳ್ಳು.
ಹ್ಞೂ. ನಡ್ಕೋತೀನಿ ರೀ.
ನಿಮ್ಮ ಮನೆ ಕರ್ಕೊಂಡು ಹೋಗ್ತೀರೇನ್ರಿ?
ಮನೆ ಕರ್ಕೊಂಡು ಹೋಕ್ಕಿರೇನ್ರಿ ಅಜ್ಜಾರ್ಗ?
ಕರ್ಕೊಂಡು ಹೋಗ್ತೀನಿ.
ಹೋಗ್ತೀವಿ, ಇಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ತೀವಿ.
ಗಮನ.
ಹೇಳ್ರಿ ಅಜ್ಜ.
ಆ ಹೆಣ್ಣು ಮಗಳು ಹಿಂದೂ ಮಂದಿ ಹೆಣ್ಣು ಮಗಳು ಪ್ರಸಾದ ಕೊಡ್ರಿ. ಮುಸ್ಲಿಮ್ಸ್ ಒಬ್ಬಕ್ಕೆ ಬಂದಳ,
ಹ್ಞೂ ರೀ.
ಆಕಿ ಮಕ್ಕಳು ಪಾಪ
ಹ್ಞೂ ರೀ.
ಸರಿಯಾಗಿ ಮಾತು ಕೇಳುವಲ್ದು,
ಹ್ಞೂ ರೀ.
ಸರಿಯಾಗಿ ಕೆಲಸಕ್ಕೆ ಹೋಗುವಲ್ದು, ಮನೆ ಒಳಗೆ ಬರ್ಕತ್ ಅನ್ನೋದಿಲ್ಲ.
ಹ್ಞೂ ರೀ.
ಹೌದಾ ನಮಗೆ?
ಹ್ಞೂ ಹ್ಞೂ ರೀ.
ಹೌದನ್ರಿ ಅಜ್ಜಾರ ಅಜ್ಜ?
ಅಲ್ಲಿ ನಾಳೆ ಅವ್ರ ಮನೆಗೆ ಅಜ್ಜ ಬಂದಂದ್ರೆ ನಿನ್ನ ಮನೆಗೆ ಓಟ್ ನೀನು ಕರ್ಕೊಂಡು ಹೋಗು.
ಹ್ಞೂ
ತಂಗಿ ಮನೆಗೆ ಬಂದಾಗ
ಹ್ಞೂ ಹ್ಞೂ
5 ಅಮಾಸಿ ಹತ್ತ ನನ್ನ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ, ನನ್ನ ಬುದ್ಧಿ ನಂಬ್ರಿ.
ಹ್ಞೂ ಹ್ಞೂ.
ಕೊಡೋ ಪ್ರಸಾದ.
ಹೇಳ್ರಿ.
Hebballi ದೇವ್ರಿಗೆ
ಹ್ಞೂ.
ಲಾಚಾವಲಿ ದೇವ್ರಂತ ನಡ್ಕೊಂಡ್ವಿ, ನಮ್ಮದು ಏನೂ ಆಗಬಾರ್ದು ಅನ್ನೋ ಶಬ್ದ ತರಬೇಕು.
ಹ್ಞೂ.
ಜಗತ್ತದೊಳಗೆ ಬರಬಾರ್ದು,
ಬರ್ತಾವಲ್ಲ ಅಜ್ಜ.
ಕೆಟ್ಟ ಹೆಸರು ಬರಬಾರ್ದು.
ಬರಬಾರ್ದ್ರಿ ಅಜ್ಜ.
ಏನೇ ಇಲ್ಲಿ ಮಟ್ಟ ಬಂದತೋ?
ಯಾವ ಬಂದಿಲ್ಲ ರೀ.
ಯಾವ ಕಂಪ್ಲೇಂಟ್.